ಜಮ್ಮು ಕಾಶ್ಮೀರ ನಿಧಾನಕ್ಕೆ ಸುಧಾರಿಸಿಕೊಳ್ತಾ ಇದೆ. ಆದರೆ ಈ ಉಗ್ರರಿದ್ದಾರಲ್ಲ ಅಥವಾ ಈ ರಾಕ್ಷಸರಿದ್ದಾರಲ್ಲ, ಎಂದಿಗೂ ಕೂಡ ಸುಧಾರಿಸಿಕೊಳ್ಳೋದಿಕ್ಕೆ ಅವಕಾಶವನ್ನ ಮಾಡಿಕೊಡೋದೇ ಇಲ್ಲ. ಜಮ್ಮು ಕಾಶ್ಮೀರ ಹೀಲಾಗಬಾರದು, ಸದಾಕಾಲ ಬ್ಲೀಡ್ ಆಗಬೇಕು ಅನ್ನೋದು ಅವರ ಬಹಳ ಸ್ಪಷ್ಟವಾದಂಥ ಉದ್ದೇಶ. ಇದೀಗ ಮತ್ತೊಮ್ಮೆ ಅಂಥದ್ದೇ ಭೀಕರ ದಾಳಿಗೆ ಕಾಶ್ಮೀರ ಸಾಕ್ಷಿಯಾಗಿದೆ. ಕಾಶ್ಮೀರದ ಪಹಲ್ಗಾಮ್ ಎನ್ನುವಂತಹ ಪ್ರದೇಶದಲ್ಲಿ ಉಗ್ರರು ನಡೆಸಿದಂತಹ ಈ ಭೀಕರ ದಾಳಿಗೆ ಇಲ್ಲಿಯವರೆಗೆ ಸಿಕ್ಕಿರುವಂತಹ ಲೆಕ್ಕದ ಪ್ರಕಾರ 25ರಿಂದ 26 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದರಲ್ಲಿ ಒಬ್ಬರು ಕರ್ನಾಟಕದ ಶಿವಮೊಗ್ಗ ಮೂಲದ ಮಂಜುನಾಥ್ ರಾವ್ ಎನ್ನುವಂತಹ ವ್ಯಕ್ತಿ. ಬಂಧುಗಳೇ, ಇವತ್ತು ಮಧ್ಯಾಹ್ನ 2:30ರ ಸುಮಾರಿಗೆ ಈ ಪಹಲ್ಗಾಮ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೆಸಿಕೊಳ್ಳುವಂತಹ ಒಂದು ಪ್ರದೇಶಕ್ಕೆ ಅಥವಾ ಒಂದು ವ್ಯಾಲಿಗೆ ಸಾಕಷ್ಟು ಪ್ರವಾಸಿಗರು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ 5ರಿಂದ 6 ಉಗ್ರರ ತಂಡ ಇದ್ದಕ್ಕಿದ್ದ ಹಾಗೆ ತನ್ನ ದಾಳಿಯನ್ನ ಆರಂಭಿಸಿ ಬಿಡುತ್ತೆ. ಅದಾದ ಬಳಿಕ ಒಬ್ಬರೊಬ್ಬರ ಸಮೀಪಕ್ಕೆ ಬರ್ತಾರಂತೆ. ನೀನು ಹಿಂದೂನಾ ಅಥವಾ ಮುಸ್ಲಿಮಾ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ. ಅದರಲ್ಲಿ ಯಾರ್ಯಾರು ಹಿಂದೂಗಳು ಅನ್ನೋದು ಗೊತ್ತಾಗುತ್ತೋ ಅಥವಾ ಅವರ ಹೆಸರಿನ ಮೂಲಕ ಅವರಿಗೆ ಹಿಂದೂಗಳು ಅನ್ನೋದು ಅರಿವಾಗುತ್ತೋ, ತಕ್ಷಣವೇ ಅವರ ಮೇಲೆ ಗುಂಡಿನ ದಾಳಿಯನ್ನು ನಡೆಸಿದ್ದಾರೆ. ಹೀಗಾಗಿ ಒಬ್ಬರಾದ ಬಳಿಕ ಒಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲಿ ಶಿವಮೊಗ್ಗ ಮೂಲದ ಮಂಜುನಾಥ್ ರಾವ್ ಅವರ ಪತ್ನಿಯಾಗಿರುವಂತಹ ಪಲ್ಲವಿ ಆ ಉಗ್ರನಿಗೆ ಹೇಳ್ತಾರಂತೆ, ನನ್ನನ್ನು ಯಾಕೆ ಬಿಟ್ಟಿದೀಯ, ಸಾಯಿಸು, ನನ್ನನ್ನು ನನ್ನ ಮಗನನ್ನು ಕೂಡ ಸಾಯಿಸ್ಬಿಡು ಅಂತ. ಆಗ ಆ ಉಗ್ರ ಹೇಳ್ತಾನಂತೆ, ಇಲ್ಲ ನಿಮ್ಮನ್ನು ಬಿಟ್ಟು ಬಿಡ್ತೀನಿ, ಮೋದಿಗೆ ಹೋಗಿ ಹೇಳಿ ಎನ್ನುವ ರೀತಿಯಲ್ಲಿ ಆತ ಹೇಳ್ತಾನಂತೆ. ಅದಾದ ಬಳಿಕ ಸಿಕ್ಕ ಸಿಕ್ಕವರನ್ನ ಸಾಯಿಸುವಂತ ಕೆಲಸವನ್ನ ಆ ಉಗ್ರರು ಮಾಡಿದ್ದಾರೆ. ಇಲ್ಲಿಯವರೆಗೆ ಸಾಕಷ್ಟು ಮಂದಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಹೆಚ್ಚು ಕಡಿಮೆ ಒಂದು 30 ವರ್ಷಗಳ ಬಳಿಕ ನಡೆದಂತ ಅತ್ಯಂತ ಭೀಕರವಾದಂತ ದಾಳಿ ಅಂತ ಈ ಉಗ್ರ ದಾಳಿಯನ್ನ ಕರೆಯಲಾಗ್ತಾ ಇದೆ. ಬಂಧುಗಳೇ, ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದತಿಯ ಬಳಿಕ ಅಲ್ಲಿ ಆರ್ಥಿಕತೆ ಅಭಿವೃದ್ಧಿ ಆಗ್ತಾ ಇತ್ತು, ಪ್ರವಾಸೋದ್ಯಮ ಅಭಿವೃದ್ಧಿ ಆಗ್ತಾ ಇತ್ತು, ಸಾಕಷ್ಟು ಜನ ಅಲ್ಲಿಗೆ ಆಗಮಿಸ್ತಾ ಇದ್ರು. ಆದ್ರೆ ಅದನ್ನ ಸಹಿಸಿಕೊಳ್ಳೋದಿಕ್ಕೆ ಈ ಉಗ್ರರಿಗೆ ಸಾಧ್ಯ ಆಗಿಲ್ಲ. ಹೀಗಾಗಿ ಮತ್ತೊಮ್ಮೆ ಇಡೀ ದೇಶದಲ್ಲಿ ಭಯವನ್ನ ಹುಟ್ಟಾಕಬೇಕು ಅಥವಾ ಜನರಲ್ಲಿ ಆತಂಕವನ್ನ ಮೂಡಿಸಬೇಕು ಎನ್ನುವಂತ ಕಾರಣಕ್ಕಾಗಿ ಇಂಥದ್ದು ದಾಳಿಯನ್ನ ಮಾಡಿದ್ದಾರೆ. ಈ ಮೂಲಕ ಉಗ್ರರು ಇಡೀ ದೇಶಕ್ಕೆ ಸಂದೇಶವೊಂದನ್ನ ರವಾನೆ ಮಾಡುವಂತ ಪ್ರಯತ್ನವನ್ನ ಪಟ್ಟಿದ್ದಾರೆ. ಸದ್ಯ ಉಗ್ರರ ವಿರುದ್ಧ ಕಾರ್ಯಾಚರಣೆ ಆರಂಭ ಆಗಿದೆ. ಆದಷ್ಟು ಬೇಗ ಆ ಉಗ್ರರನ್ನ ದಮನ ಮಾಡಲಿ ಅನ್ನೋದು ಇಡೀ ದೇಶದ ಬಯಕೆ.